ಈ ಸಬ್ಸಿಡಿಗಾಗಿಯೇ ಸಿನಿಮಾ ಮಾಡೋರ ಸಂಖ್ಯೆ ಜಾಸ್ತಿ ಆಗಿದೆ. ಡೆಪ್ಯೂಟಿ ಡೈರೆಕ್ಟರ್ ಆಗಿದ್ದ ಟೈಮಲ್ಲಿ ನಾನು ನೇರವಾಗಿ ಹೇಳ್ತೀನಿ, ನಿಮ್ಗೆ ಬೇಜಾರಿಲ್ಲ. ಅದಕ್ಕೆ ಆತ ಆ ವ್ಯಕ್ತಿ ಮಾಡಿರೋ ಆಕ್ಟಿಂಗ್ ಮಾಡಿರೋ ಸಿನಿಮಾನ ಸೆಲೆಕ್ಟ್ ಮಾಡಕ್ ಹೋಗಬೇಡಿ ಅಂತ ಜೂರಿಗಳು ಹೇಳಿದ್ರು. 2014-15ರಲ್ಲಿ ಒಂದು ಸಿನಿಮಾ ಸಬ್ಸಿಡಿ ತಗೊಂಡಿದೆ, ಅವಾರ್ಡ್ ಅಪ್ಲೈ ಮಾಡಿದ್ದಾರೆ, ಅವಾರ್ಡ್ ಬಂದಿಲ್ಲ, ಸಬ್ಸಿಡಿ ತಗೊಂಡಿದೆ. ಆ ಸಿನಿಮಾನ ಯಾವ ಸ್ಟುಡಿಯೋದವರು ಯಾರಿಗೋ ಅವ್ರು ಕೊಟ್ಬಿಟ್ಟಿದ್ದಾರೆ. ಅವ್ರು ಏನ್ ಮಾಡಿದ್ದಾರೆ, ನೇಮ್ ಚೇಂಜ್ ಮಾಡ್ಕೊಂಡು, ಪ್ರೊಡ್ಯೂಸರ್ಸ್ ಹೆಸರು ಚೇಂಜ್ ಮಾಡ್ಕೊಂಡು ಮತ್ತೆ ಸೆನ್ಸಾರ್ ಮಾಡಿ ವಾರ್ತಾ ಇಲಾಖೆಗೆ ಸಬ್ಸಿಡಿಗೆ ಅಪ್ಲೈ ಮಾಡಿ 400 ಸಿನಿಮಾ ಸೆನ್ಸಾರ್ ಆಗಿದೆ. 400 ಸಿನಿಮಾ ಸೆನ್ಸಾರ್ ಆದಾಗ ಅದರಲ್ಲಿ ಒಂದು 350 ಸಿನಿಮಾ ಸಬ್ಸಿಡಿ ಬರುತ್ತೆ ಅಂತ ತಿಳ್ಕೊಳ್ಳಿ. ರೆಗ್ಯುಲರ್ ಆಗಿ ಹೇಳ್ಬೇಕು, ನಿಜ ಹೇಳ್ಬೇಕು, ಒಂದು 200 ಸಿನಿಮಾ ಸಬ್ಸಿಡಿಗೆ ಸಿನಿಮಾ ಮಾಡಿ ನೀವು ಚೆಕ್ ಮಾಡಿ, ಅವ್ರದ್ದು ಪ್ರೊಡಕ್ಷನ್ ಕಾಸ್ಟ್ ತಗೊಳ್ಳಿ, 5 ಲಕ್ಷ, 6 ಲಕ್ಷ, 7 ಲಕ್ಷ ಖರ್ಚು ಮಾಡಿ ಒಂದಷ್ಟು ಲಾಬಿ ಮಾಡಿದವ್ರಿಗಷ್ಟೇ ಪ್ರಶಸ್ತಿ, ಇದು ಪ್ರಶಸ್ತಿ ಮತ್ತೆ ಸಬ್ಸಿಡಿ ಬರ್ತದೆ. Quality cinema, content based cinema ತುಂಬಾ ಚೆನ್ನಾಗಿ ಮಾಡಿರೋರಿಗೆ ಸಬ್ಸಿಡಿ ಬರ್ತಾ ಇಲ್ಲ. ಈ ಸಬ್ಸಿಡಿ ಬ್ರೋಕರ್ಸ್ ಇದ್ದಾರೆ ನಮ್ಮ ಚಿತ್ರರಂಗದಲ್ಲಿ ಇರೋರು ಒಂದು 7-8 ಜನ ಸಬ್ಸಿಡಿ ಬ್ರೋಕರ್ಸ್ ಇದ್ದಾರೆ. ಅದರಲ್ಲೂ ಹೇಳ್ತೀನಿ ಕೇಳಿ, ಒಂದು 5 ಲಕ್ಷ 6 ಲಕ್ಷಕ್ಕೆಲ್ಲ ಸಿನಿಮಾ ಮಾಡ್ಬಿಡ್ತಾರೆ. 3 ದಿವಸ 5 ದಿನಕ್ಕೆ ಶೂಟಿಂಗ್ ಮಾಡ್ತಾರೆ. ನನಗೆ ನನ್ನ ಹತ್ರ ಪ್ರೂಫ್ ಇದೆ. ಡೈರೆಕ್ಟರ್ ಹೇಳಿದ್ದೆ ಒಂದು ಕತೆ, ಯಾಕಂದ್ರೆ ಕತೆ ಅವ್ರದೇ ಆಗಿತ್ತು. ಸಿನಿಮಾ ಶೂಟಿಂಗ್ ಮಾಡ್ತಾ ಮಾಡ್ತಾ ಕತೆನೇ ಚೇಂಜ್ ಆಗುತ್ತೆ. ಓಹ್, 3 ವರ್ಷ ಪರವಾಗಿಲ್ಲ ಅಂತ ಹೋಗಿ ಥಿಯೇಟ್ರಲ್ಲಿ ಹೋಗಿ ಸಿನಿಮಾ ನೋಡಿದ್ರೆ ನಿಜವಾದ ಸಿನಿಮಾ ಚೆನ್ನಾಗಿರಲಿಲ್ಲ, ಕ್ಯಾಮರಾ ವರ್ಕ್ ಚೆನ್ನಾಗಿರ್ಲಿಲ್ಲ, ಕೆಲವರು ನಟನೆ ಬರ್ತಾ ಇರಲಿಲ್ಲ. ಅದೇಂಗ್ 3 ವರ್ಷ ಕೊಟ್ಟರು. ಈಗ ಏನಾಗಿದೆ, first day first show main ಥಿಯೇಟರ್ಗಳಿಗೆ ನನ್ನ ಹತ್ರ ಎಲ್ಲ ವಿಡಿಯೋನೂ ಇದೆ, ನಾನೆಲ್ಲೂ ಹಾಕಕ್ ಹೋಗಿಲ್ಲ. 100 ರೂಪಾಯಿ ಕೊಟ್ಟು ಕರೆಸ್ತಾರೆ, ಟಿಕೆಟ್ ಕೊಡ್ತಾರೆ, ಪ್ಲಸ್ 100 ರೂಪಾಯಿ ಕೊಡ್ತಾರೆ. ಸಮ್ಟೈಮ್ಸ್ ಬಿರಿಯಾನಿನೂ ಕೊಟ್ಟು ಕರೆಸಿದ್ದಾರೆ. ಇದೆಲ್ಲ ಸ್ಟಾಪ್ ಆಗ್ಬೇಕು. ಹೊರಗಡೆ ಸಿನಿಮಾ ನೋಡ್ಕೊಂಡು ಆಚೆ ಬರ್ತಿದ್ದಂಗೆನೆ ಆ ಸಿನಿಮಾ ಬಗ್ಗೆ ಬರೇ ಪಾಸಿಟಿವ್ ಆಗಿ ಹೇಳಿರ್ತಾರೆ, ಅದೆಲ್ಲ ಪೇಯ್ಡ್ ಪಬ್ಲಿಸಿಟಿ. ಆ ಮೈಕ್ ಮುಂದೆ ಬಂದು ಮಾತಾಡೋರು ಒಂದಷ್ಟು ಜನಕ್ಕೆ ಒಂದಷ್ಟು ದುಡ್ಡು ಕೊಟ್ಬಿಟ್ಟು ಹೇಳ್ಸಿರ್ತಾರೆ.